ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ತುಂಬಾ ಈಸಿಯಾಗಿ ಮಾಡುವಂಥ ಮತ್ತು ಅಷ್ಟೇ ಕ್ವಿಕ್ಕಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡಬೇಕಂತಂದು ಬಂದೀನಿ. ಆ ರೆಸಿಪಿ ಯಾವುದು ಅಂದ್ರೆ ಒಗ್ಗರಣೆ ಬ್ರೆಡ್. ಇದಂತೂ ಮಾಡೋದು ಭಾಳ ಈಸಿ. ಸೊ ಇದನ್ನು ಹೆಂಗೆ ಮಾಡೋದು ಅಂತಂದು ಇವತ್ತಿನ ವೀಡಿಯೋ ಒಳಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈ ಒಗ್ಗರಣೆ ಬ್ರೆಡ್ ಮಾಡ್ಕೊಳಕ್ಕೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು 3-4 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಈ ಎಣ್ಣೆ ಕಾದಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಸಾಸಿವೆನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿ ಚಟಾಪಟ ಅಂತಂದು ಸಿಡಿಬೇಕು. ಸಾಸಿವೆ ಚಟಪಟ ಅಂತಂದು ಸಿಡಿದಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೊಂದು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಈರುಳ್ಳಿ ಮತ್ತು 2 ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಅದನ್ನು ಹಾಕ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾರ್ಮಲ್ ನಾವು ಯಾವ ಥರ ಒಗ್ಗರಣೆ ಮಾಡ್ತೇವಲ್ಲ ಸೇಮ್ ಅದೇ ಥರ ಮಾಡಬೇಕು. ಈಗ ಇದು ಚೆನ್ನಾಗಿ ಸಾಫ್ಟ್ ಆದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಾಕತ್ತೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಲಾಸ್ಟ್ಗೆ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಕೊತ್ತಂಬರಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದೆಲ್ಲ ಹೊಂದ್ಕೊಳ್ಳೋ ಥರ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಇದೆಲ್ಲ ಇನ್ನೊಂದ್ಸರಿ ಚೆನ್ನಾಗಿ ಸಾಫ್ಟ್ ಆಗೋ ಥರ ಒಂದು 2 ನಿಮಿಷ ಬೇಯಿಸ್ಬಿಟ್ರೆ ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ಸೇಮ್ ಚಿತ್ರಾನ್ನಕ್ಕೆ ಯಾವ ಥರ ಮಾಡ್ತೇವಲ್ಲ ಆ ಥರ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಇವಾಗ ನಮ್ಮ ಒಗ್ಗರಣೆ ರೆಡಿ ಆಗೈತಿ. ಸೊ ನಾನಿಲ್ಲೇ ಒಗ್ಗರಣೆ ಬ್ರೆಡ್ ಮಾಡ್ಕೊಳಕ್ಕೆ ಒಂದು 4 ಬ್ರೆಡ್ ಪೀಸನ್ನು ತೊಗೊಂಡೀನಿ. ಇವಾಗ ಈ ಬ್ರೆಡ್ಡನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಒಗ್ಗರಣೆಗೆ ಸೇರಿಸ್ಕೊಳಕತ್ತೀನಿ. ಈಗ ಬ್ರೆಡ್ನ ಒಗ್ಗರಣೆಗೆ ಹಾಕ್ಕೊಂಡಾದ್ಮೇಲೆ ಒಗ್ಗರಣೆ ಬ್ರೆಡ್ಗೆ ಹೊಂದ್ಕೊಳ್ಳೋ ಥರ ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ಸೇಮ್ ಚಿತ್ರಾನ್ನಕ್ಕೆ ಯಾವ ಥರ ಅನ್ನ ಮಿಕ್ಸ್ ಮಾಡ್ಕೊಂಡು ಕಲಸ್ತೇವಲ್ಲ ಅದೇ ರೀತಿನ ಬ್ರೆಡ್ಗೆ ಒಗ್ಗರಣೆನ ಹತ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸೊ ಇದನ್ನು ಚಿತ್ರಾನ್ನ ಥರನ ಕಲಸ್ಕೊಳಕತ್ತೀನಿ. ಇದು ಭಾಳ ಈಸಿ ವೇ ಒಳಗೆ ಮಾಡ್ಬೋದು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ನಾರ್ಮಲ್ ಚಿತ್ರಾನ್ನಕ್ಕೆ ಮಾಡೋವಂಥ ಒಗ್ಗರಣೆನ ಮಾಡಿಕೊಂಡು ಜಸ್ಟ್ ಅದಕ್ಕೆ ಬ್ರೆಡ್ಡನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಸೇರಿಸ್ಕೊಂಡು ಮಿಕ್ಸಪ್ ಮಾಡ್ಕೊಂಡ್ರೆ ಮುಗೀತು. ಇವಾಗ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡು ಇಟ್ಕೊಂಡೇನಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ರೆ 2 ನಿಮಿಷದೊಳಗೆ ಆಗುವಂಥ ಬ್ರೆಡ್ ಒಗ್ಗರಣೆ ರೆಡಿಯಾಗಿ ಹೋಯ್ತು. ಇದನ್ನು ಭಾಳ ಈಸಿ ವೇ ಒಳಗೆ ಮಾಡ್ಕೋಬೋದು. ಮತ್ತು ಗಡಿಬಿಡಿ ಒಳಗೆ ನಮ್ಗೆ Morning Breakfast ಮಾಡ್ಕೊಳ್ಳೋದಾಗಲಿಲ್ಲ, ಎಲ್ಲಿಗಾದರೂ ಅರ್ಜೆಂಟಾಗಿ ಹೊಂಟೇವಿ ಅಂದ್ರೆ ಏನು ತಿನ್ಲಾರ್ದನ ಹೋಗಬೇಕಾಗಿರುತ್ತೆ. ಆ ಟೈಮ್ ಒಳಗೆ ಈ ಥರ ಏನಾದರೂ ನೀವು ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂತಹ ರೆಸಿಪೀಸ್ನ ಜಾಸ್ತಿ ಇಷ್ಟಪಡ್ತೀರಿ. ಆ ರೀಸನ್ಗೆ ನಾನು ಇವತ್ತು ಬ್ಯಾಚುಲರ್ಸ್ಗಾಯಿತು ಅಥವಾ ಗಡಿಬಿಡಿ ಒಳಗೆ ಎಲ್ಲಾದರೂ ಹೊರಗೆ ಹೋಗೋರಿಗೆ ಹೆಲ್ಪ್ ಆಗಲಿ ಅಂತಂದು ಇವತ್ತಿನ ವಿಡಿಯೋ ಒಳಗೆ ಈ ಕ್ವಿಕ್ಕಾಗಿ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇದನ್ನು ನೀವು ಒಂದು ಸರಿನಾದರೂ ಟ್ರೈ ಮಾಡಿರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಜಾಸ್ತಿ ಟೈಮ್ನೂ ಹಿಡಿಯಲ್ಲ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.